ಬಿಗ್ ಬಾಸ್ ಸೀಸನ್ ಎಂಟರ ಅದ್ಭುತವಾದಂತ ವ್ಯಕ್ತಿ ಶಮಂತ್ Bro Gowda ಅವರು ಇದೀಗ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇತ್ತೀಚೆಗಷ್ಟೇ Lakshmi baramma ಅಂತ ಧಾರಾವಾಹಿ ಬರ್ತಾ ಇತ್ತು, ಅದು ಪ್ರತಿಯೊಬ್ಬರಿಗೂ ಸಹ ಗೊತ್ತು. ಇದರಲ್ಲಿ Bro Gowda ಅವರು ವೈಷ್ಣವ್ ಎಂಬ ಒಂದು ಪಾತ್ರವನ್ನ ಮಾಡ್ತಾ ಇದ್ರು. ತುಂಬಾ ಟಿ ಆರ್ ಪಿ ಜಾಸ್ತಿ ಇದ್ದಂತ ಕಾರಣ. ಸೊ ಹೀಗಾಗಿ ಈ ಒಂದು ಅದ್ಭುತವಾದಂತ ಧಾರಾವಾಹಿಯಲ್ಲಿ ತುಂಬಾನೇ ಒಂದು ಪ್ರಮುಖ ಪಾತ್ರವನ್ನ ಮಾಡ್ತಾ ಇದ್ರು. ಅತಿ ಹೆಚ್ಚು ಟಿ ಆರ್ ಪಿ ಕೂಡ ಪಡೆದುಕೊಂಡಿದ್ದ ಧಾರಾವಾಹಿ. ಸೊ ಈ ಒಂದು ನಟ ಇದೀಗ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿರುವಂತದ್ದು. ಬಹುಕಾಲದ ಒಂದು ಗೆಳತಿಯೊಟ್ಟಿಗೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ ಶಮಂತ್ ಅವರು. ಸೊ ನಿನ್ನೆ ಅದ್ದೂರಿಯಾದಂತ ರಿಸೆಪ್ಷನ್ ಅನ್ನು ಕೂಡ ಮಾಡ್ಕೊಂತಾರೆ. ಸಾಕಷ್ಟು ಕಿರುತೆರೆಯ ಕಲಾವಿದರು ಕೂಡ ಈ ಒಂದು ಆ, ಅಂದ್ರೆ ರಿಸೆಪ್ಷನ್ಗೆ ಮತ್ತೆ ಮದುವೆಗೆ ಹಾಜರಾಗಿ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಎಷ್ಟೋ ಜನರು ಶಮಂತ್ ಅವರಿಗೆ ಚಿರಪರಿಚಯ. ಯಾಕೆಂದ್ರೆ ಸಾಕಷ್ಟು ಕಡೆ ಇವರು ಓಡಾಡ್ತಾ ಇರ್ತಾರೆ. ಜನರಂತೂ ಅಂದ್ರೆ ಅಕ್ಕಪಕ್ಕದ ಏರಿಯಾದವರಾಗಿರ್ಬೋದು, ಮತ್ತೆ ಬೇರೆ ಬೇರೆ ಕಡೆ ದೇವಸ್ಥಾನಗಳಿಗೆಲ್ಲ ಹೋಗ್ತಾ ಇರ್ತಾರಲ್ಲ. ಸೊ ಹೀಗಾಗಿ ಜನರು ತುಂಬಾನೇ ಮಾತನಾಡಿಸ್ತಾರೆ. ಮತ್ತೆ ಪಕ್ಕದ ಮನೆಯವರು ಎಲ್ರೂ ಕೂಡ ಅಷ್ಟೇ ತುಂಬಾ ಜನ ಹೊಗಳ್ತಾರೆ. ಸೊ ಅಷ್ಟು ಚೆನ್ನಾಗಿ ಒಂದು ವೈಷ್ಣವ ಪಾತ್ರವನ್ನ ನಿಭಾಯಿಸ್ತಾ ಇದ್ರಲ್ಲ, ಸೊ ಹೀಗಾಗಿ ಎಲ್ರಿಗೂ ಕೂಡ ಗೊತ್ತಿದೆ. ವೈಷ್ಣವ್ ಅವರು ಎಲ್ರೂ ಕೂಡ ಪರಿಚಯ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಮತ್ತೆ ಎಪಿಸೋಡ್ ಗಳನ್ನಾಗಿರ್ಬೋದು. ಸೊ ಜನ ಎಷ್ಟರ ಮಟ್ಟಿಗೆ Lakshmi barammaಗೆ ಅಡಿಕ್ಟ್ ಆಗ್ಬಿಟ್ಟಿದ್ರು ಅಂದ್ರೆ ಮುಂದೆನಾಯ್ತು ಮುಂದೆನಾಯ್ತು ಅಂತ ವೈಷ್ಣವ್ ಅವರು ಸಿಕ್ಕಂತ ಟೈಮ್ ನಲ್ಲೇ ಕೇಳ್ಬಿಡ್ತಾರೆ, ಫೋಟೋ ಸೆಲ್ಫಿಗಳನ್ನ ತೆಗೆಸ್ಕೊಳ್ಳುವಂತ ಟೈಮ್ ಅಲ್ಲಿ. ಸೊ ಅಷ್ಟರ ಮಟ್ಟಿಗೆ ಕ್ರೇಜ್ Lakshmi baramma ಕ್ರಿಯೇಟ್ ಮಾಡಿತ್ತು. ಸೊ ನಿಮ್ಗೂ ನಿಮ್ಗೂ ಕೂಡ ಒಂದು ಧಾರಾವಾಹಿ ಇಷ್ಟನ ನೋಡ್ತಾ ಇದ್ರೆ ತಪ್ಪದೆ ಕಮೆಂಟ್ ಮಾಡಿ.